ಸರ್ ಇಲ್ಲಿದೆ, ನಾವು ಶಕ್ತಿವಂತರು ಬೆಂಗಳೂರಲ್ಲಿರೋರು, ಇನ್ನೆಲ್ಲೋ ತಾಲೂಕಿಗೋ ಹೋಬ್ಳಿಗೋ ಹೋದ್ರೆ ಇನ್ಯಾರೋ ಪಾಪ ರೈತರ ಮಕ್ಕಳು ಇನ್ನೊಬ್ರು ಮತ್ತೊಬ್ರು ಯಾರಿಗೂ ಏನು ಆಗೋದ್ ಬೇಡ. ಒಂಚೂರು ನಾವು ಹುಷಾರಾಗಿರೋಣ. ನಾವೆಲ್ಲ ಸೇರಿ, ನೀವೆಲ್ಲ ಸೇರಿ ಒಂದು ಸಾಥ್ ಕೊಟ್ರೆ 100% ಯಾರಿಗೂ ಮುಟ್ಬೇಕೋ ಅವ್ರಿಗೆ ಮುಟ್ಟುತ್ತೆ ವಿಷಯ, 1000% ಮುಟ್ಟುತ್ತೆ. ಅದು ನಿಮ್ಗೆ ಅವತ್ತು ಅರ್ಥ ಆಗುತ್ತೆ.
ಓಕೆ.
ಏನಾರ ಮಾತಾಡೋದಿದ್ಯಾ, ಕೇಳೋದಿದ್ಯಾ?
ಸರ್, ಇವತ್ತು ಲಾಸ್ಟ್ ಡೇ ಶೋ.
ಇವತ್ತು ಕುಂಬಳಕಾಯಿ ಲಾಸ್ಟ್ ಇವತ್ತು. ಆ್ಯಕ್ಚುಲಿ ಎಲ್ಲ ಮುಗ್ದೋಗಿದೆ ಕೆಲಸ, ಎಲ್ಲ ರೀ ರೆಕಾರ್ಡಿಂಗು ಎಲ್ಲ ಆಲ್ಮೋಸ್ಟ್ ಎಂಡಲ್ಲಿದ್ದೀವಿ. ಇವತ್ತೇನು ಅಂದರೆ ಕೊನೆ ದಿವಸ ಅಂತ ಇಟ್ಕೊಂಡಿದ್ದೀವಿ ಇದನ್ನ. ಇವತ್ತು ಆ ಕುಂಬಳಕಾಯಿ ಹೊಡೆದು ಈ ಸೀನ್ನ ಜಾಯಿನ್ ಮಾಡಿದ್ರೆ ಕಂಪ್ಲೀಟ್, ಎಲ್ಲ ಕಂಪ್ಲೀಟ್ ಆಗಿದೆ ಆಲ್ರೆಡಿ. ತಮಗೆ ಗೊತ್ತಿರೋಂಗೆ ಸಾಂಗ್ಸ್ ಎಲ್ಲ ತುಂಬ ಅದ್ಭುತವಾದ ಪ್ರತಿಕ್ರಿಯೆ ಇದೆ. ಇನ್ನೂ ಒಂದು 2-3 ಸಾಂಗ್ ಬಿಡೋ ಸಾಧ್ಯತೆ ಇದೆ. ಇನ್ನೊಂದು ಲೋಕಲ್ ಸಾಂಗ್ ಒಂದು ರೆಡಿ ಮಾಡಿದ್ದೀವಿ, ಬರ್ತೀವಿ ಆದಷ್ಟು ಜಲ್ದಿ ಬರ್ತೀವಿ.
ಈಗ ದೀಪಾವಳಿಲಿ ಸಿನಿಮಾನ ಪ್ಲಾನ್ ಮಾಡಿದ್ರಿ ಸರ್.
ಹ್ಮ್ ಹ್ಮ್
ಸೊ ತಡ ಏನಕ್ಕಾಯ್ತು, ಮುಂದೆ ಏನಕ್ಕೆ ಬಂತು?
ಅಲ್ಲ, ಈಗ ಒಂದೊಂದ್ಸರಿ ಚಂದ್ರಗ್ರಹಣ ಬಿಡಬೇಕು, ನಾವೇನ್ ಮಾಡೋಣ?
ಕೊನೆ ತರ ಇನ್ನು ತಾಯಿ ಸೆಂಟಿಮೆಂಟ್ ಇದೆ, ತಾಯಿ ಸೆಂಟಿಮೆಂಟ್ ಎಲ್ಲ ಇದೆ.
ಸರ್ ಸರ್ ಈಗ ಎಲ್ಲರ ಮೇಲೂ ಸೆಂಟಿಮೆಂಟ್ ಇದೆ, ನಿಮ್ಮ ಮೇಲೂ ಸೆಂಟಿಮೆಂಟ್ ಇದೆ. ದಯವಿಟ್ಟು ತಾವು ನಿಂತು ಒಂದು ಸಾಥ್ ಕೊಡಿ ಅಂತ ಅಷ್ಟೇ.
ಸರ್, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಈಗ ಯಾರೋ ಅಭಿಮಾನಿ ಒಬ್ಬ ಬಂದು ಡಂಕಿ ಸಿನಿಮಾದ ಟಿಕೆಟ್ ಕೊಡೋ ಟೈಮ್ನಲ್ಲಿ ಮೊದಲು katera ಕ್ಕೆ ಸಪೋರ್ಟ್ ಮಾಡೋದು ಅಂತ ನೀವ್ ಹೇಳಿದ್ರು ಅದ್ರ ಬಗ್ಗೆ.
ಹಾ ಸರ್, ಯಾವುದು ಈಗ ಡಂಕಿ ಸಿನಿಮಾ ಬಗ್ಗೆ ಒಂದು ನಾವು ಫ್ಯಾನ್ ಅಸೋಸಿಯೇಷನ್ ಇಂದ ಬಂದಿದ್ದೀವಿ. ದಯವಿಟ್ಟು ಆ ಟಿಕೆಟ್ ತಗೊಳ್ಳಿ, ಶೋಕ್ ಬನ್ನಿ ಅಂದ್ರಪ್ಪ. ದಯವಿಟ್ಟು ಬೇಡ, ನಮ್ದು ಕನ್ನಡ ಸಿನಿಮಾ ರಿಲೀಸ್ ಆಗ್ತಾ ಇದೆ, katera ಆಗ್ತಾ ಇದೆ, ಸಲಾರ್ ನಮ್ಮ ಕನ್ನಡದವರೇ ಮಾಡಿರೋದು, ಅದು ದೊಡ್ಡ ಮಟ್ಟದ ಸಿನಿಮಾ. ಶಾರುಖ್ ಖಾನ್ ಅವರು ಮಾಡಿರೋ ಡಂಕಿ ಕೂಡ ಬರ್ತಾ ಇದೆ. ಫಸ್ಟ್ ಪ್ರಿಫರೆನ್ಸ್ ನಮ್ಮ ಕನ್ನಡಕ್ಕೆ ಕೊಡ್ತೀವಿ. katera ಇದೆ, ನಮ್ಮ ಕನ್ನಡದವರೇ ಮಾಡಿರುವಂಥ ಸಲಾರ್ ಇದೆ. ಅಷ್ಟನ್ನು ಹೇಳಿ ಕಳಿಸಿದೆ ಅವ್ರಿಗಷ್ಟೇ. ಟಿಕೆಟ್ ವಾಪಸ್ ಕೊಟ್ಟೆ, ನಾನು ನೋಡ್ತೀನಿ ಸರ್, ನಾನು ಕೂಡ ಅವ್ರ ದೊಡ್ಡ ಅಭಿಮಾನಿ. ಸಿನಿಮಾ ಅಂದಾಗ ನಾವೆಲ್ಲ ನೋಡ್ತೀವಿ, ನಮ್ದಲ್ಲಿ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ. ಈಗ ನಮ್ದು ಅಂತ ಬಂದಾಗ ಅದು ನಮ್ದು ಅಷ್ಟೇ.
ರಿಲೀಸ್ ಪ್ಲಾನ್ ಯಾವಾಗ ಅಂತ ಏನಾದ್ರು?
ಆದಷ್ಟು ಜಲ್ದಿ ತಿಳಿಸ್ತೀವಿ ಬ್ರದರ್, ಆದಷ್ಟು ಜಲ್ದಿ ತಿಳಿಸ್ತೀವಿ. ನಾವು ಕೂಡ ಕಾಯ್ತಾ ಇದೀವಿ, ಅಪ್ಪ ಜಲ್ದಿ ಹೊರಗಡೆ ಬರ್ಬೇಕು ಅಂತ. ಅವತ್ತಿನ ದಿವಸ ನಾನು ತುಂಬಾ ಹಿಂಗೆ ಮಾತಾಡ್ತೀನಿ ನಿಮ್ಮ ಹತ್ರ, 100% ಮಾತಾಡ್ತೀನಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಲೈಕ್ ನಮ್ಗೆ ನಿಮ್ಮ ಬಗ್ಗೆ ಭಾರಿ ರೆಸ್ಪೆಕ್ಟ್ ಇದೆ ಎಲ್ಲ ವಿಷಯದಲ್ಲೂ. Thank you very much. Thank you. ಯಾಕಂದ್ರೆ ಸುಮ್ಮನೆ ಮಾತಾಡಿದ್ರೆ ಎಲ್ಲ ಮಾತಾಡ.